ಏನ್ ಆಗ್ತದ ಅಂತಕ್ಕಂಥದ್ದು ನಿಮ್ಮ ಮುಂದಿನ ಸಂಧಿ ಹೇಳ್ತೀನಿ.
ಹೇಳಲೆ.
ನಾವು ಹಾಡುವಂತ ಹಾಡಿನಲ್ಲಾಗಲಿ, ಬಾರ್ಸಾಡುವಂತ ವಾದ್ಯದೊಳಗಾಗಲಿ, ಮಾತಾಡುವಂತ ಮಾತಿನಲ್ಲಿ ಆಗಲಿ ಅಲ್ಪ ದೋಷಗಳಾಗ್ತಾವು.
ಹೌದ್. ಏ ಆತಾವ್ರಲೆ.
ಆಗಿರ್ತಕ್ಕಂತ ತಪ್ಪನೆ ಹೆಂಗಪ್ಪ ಅಂತಂದ್ರ, ಹಂಸ ಪಕ್ಷಿ ಕ್ಷೀರ ನ್ಯಾಯದಂತೆ.
ಹೆಂಗ್ರಿವ? ಅದ ಹೆಂಗ್ರಿವ ಅದು?
ಒಂದು ಹಂಸ ಪಕ್ಷಿ ಮುಂದ ಹಾಲಪ್ಪನ್ನ ಮತ್ತು ನೀರು ಕೂಡಿಸಿ ಇಟ್ಟಾಗ ಆ ಪಕ್ಷಿ ನೀರನ್ನೇ ಬದಿ ಒತ್ತಿ ಹಾಲ ಅಂತಕ್ಕಂಥದ್ದು ಹೆಂಗ ಸ್ವೀಕಾರ ಮಾಡ್ತದಲ್ಲ?
ಏನಾಗ್ತದ? ಹೌದ್.
ಇವತ್ತಿನ ದಿವಸ ನಿಮ್ಮ ಮನೆ ಮಕ್ಕಳು ಮನಿತನ ಬಂದಾರ ಅಂತ ತಿಳ್ಕೊಂಡ ನಾವ್ ಏನೇ ತಪ್ಪು ಮಾಡಿದ್ರು ಸಹಿತ ಆ ತಪ್ಪನೆ ಬದಿ ಒತ್ತಿ ಒಪ್ಪನಂತಕ್ಕಂಥದ್ದು ನನ್ನ ಎಲ್ಲಾ ದೈವ ಸ್ವೀಕಾರ ಮಾಡ್ತದಂತ ತಿಳ್ಕೊಂಡು ಯಾಕಪ್ಪ ಅಂತಂದ್ರೆ ಎಲ್ಲಾರ್ಗಿ ಹೋಗಿ ಕಾಲು ಬೀಳೋದಾಗೋದಿಲ್ಲ ತಮ್ಮ.
ಹೌದು. ಏನವ? ಏನ್ ಮಾಡುದ್ರಿ ಈಗ? ಬಾಳ ದೊಣ ಹಾಕದನ್ರಿ.
ಆ ದನು ಏನಾಗುದಿಲ್ಲ, ಈಗಾಗಲೇ ಟೈಮ್ ಬಾಳಗ್ಯದ.
ಏರ್ಲಿ.
ಈ ಮೈಕೆ ನಿಮ್ಮ ಪಾದ ಅಂತ ತಿಳ್ಕೊಂಡ ಎಲ್ಲಾರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳುತ್ತಾ ಹೇಳುತ್ತಾ
ಅದಕ್ಕ ಬಹಳ ಮಾತಾಡಿ ಬಹಳ ಹೇಳಿ ನನ್ನ ದೈವ ಕೊಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಇಲ್ಲವ?
ಯಾಕಪ್ಪ ಅಂತಂದ್ರ ಒಂದೊಂದು ಊರಾಗ ಮ್ಯಾಳಗಳು ಕೂಡಿಸ್ತಾರ.
ಹೆಂಗ್ ಕೂಡಿಸ್ತಾರ್ರಿ?
ಇವತ್ತಿನ ದಿವಸ ನಮ್ಮ ಬರಮದೇವರ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಬಹಳ ವಿಚಾರ ಮಾಡಿ ಮ್ಯಾಳಗಳು ಕೂಡ್ಸ್ಯಾರ.
ಹೆಂಗ್ರಿ ಅವ ವಿಚಾರ?
ಹೆಂಗ ಬ್ಯಾರೆ ಊರಾಗ ಮ್ಯಾಳಗಳು ಕೂಡಿಸ್ತಾರ?
ಹೆಂಗಿವ ಅದು?
ಆ ಎರಡು ಹೆಣ್ಮಕ್ಳ ಮ್ಯಾಳರೆ ಕೂಡಿಸ್ತಾರ, ಎರಡು ಗಂಡ್ಮಕ್ಳ ಮ್ಯಾಳರೆ ಕೂಡಿಸ್ತಾರ.
ಹಾ.
ಮೇಲಾಗಿ ಎರಡು ಮಾಳಿಂಗರಾಯನ ಸಂಪ್ರದಾಯದ ಮ್ಯಾಳಗಳನ್ನೇ ಕೂಡಿಸಿರ್ತಾರ.
ಖರೆ.
ಆದ್ರೆ ಇವತ್ತಿನ ದಿವಸ ಹಂಗ ಮಾಡಿಲ್ಲ.
ಏನ್ ಮಾಡ್ಯಾರ?
ಒಂದು ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ ತಂದು ಕುಡ್ಸ್ಯಾರ, ಒಂದು ಮಾಳಿಂಗೇಶ್ವರ ಕಲಾಗಾಯನ ಸಂಘ ತಂದು ಕುಡ್ಸ್ಯಾರ.
ಹಾ.
ಮೇಲಾಗಿ ಎರಡು ಅಕ್ಕ ತಮ್ಮನ ಮ್ಯಾಳಗಳು ಕೂಡ್ಸ್ಯಾರ ಅವ್ರು.
ನೀವು ಅಕ್ಕ ತಂಗಿ ತಿಳಿ ಪಂಪ್ ಹೊಡೆದು ಹೋಗ್ಬೇಡ್ರಿ.
ಯಾಕೋ ಯಾಕಪ್ಪ ಅಂತಂದ್ರ ಹಂಗೇನಿಲ್ಲ, ಬಹಳ ವಿಚಾರ ಮಾಡಿ ಎರಡು ಮ್ಯಾಳಗಳು ಕೂಡ್ಸ್ಯಾರ ಅವರು.
ಹೌದ್. ಏನ್?
ಅದಕ್ಕೆ ಇರ್ಲಿ ಹಿಂಗೆ ಟೈಮ್ ಹೋಗ್ಬಾರ್ದಂತ ತಿಳ್ಕೊಂಡ ಆ ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಒಂದು ನಿರ್ಣಯವನ್ನ ಕೊಟ್ಟಾರ ಅವ್ರು.
ಏನ್? ಏನವ? ಏನದು ನಿರ್ಣಯ?
ಆ ಪ್ರಶ್ನೆಗಳು ಏನಪ್ಪಾ ಅಂತಂದ್ರ ಸಂಧಿ ಎರಡು ಪ್ರಶ್ನೆಗಳು ಕೇಳ್ರಿ.
ಹೌದ್.
ಪ್ರಶ್ನೆಕ್ಕ ಉತ್ತರ ಲೇಖಬದ್ಧವಾಗಿ ಆಧಾರಬದ್ಧವಾಗಿರ್ಬೇಕು.
ಹ್ಮ್ ಹ್ಮ್.
ಆ ಬುಕ್ಕ ತಂದ ಆ ಉತ್ತರಕ್ಕೆ ಏನಪ್ಪಾ ಅಂತಂದ್ರ ಉತ್ತ ಬುಕ್ನಾಗ ತಂದು ತೋರಿಸ್ಬೇಕು ಅಂತಕ್ಕಂತ ಮಾತು ಹೇಳಿದ ಕೂಡ್ಲಿ ನಮ್ಮ ಅಣ್ಣಾಜಿ ಅವರು ಬಂದು ಒಂದು ಎರಡು ಪ್ರಶ್ನೆಗಳನ್ನ ಕೇಳ್ಯಾರ ಅವ್ರು.
ಅವಾಗ ಏನಂದ್ರು? ಏನ್ ಹೇಳಿದ್ರವ? ಏನ್ ಕೇಳಿದ್ರು?
ಆ ಏನಪ್ಪಾ ಅಂತಂದ್ರ ಆ ಪ್ರಶ್ನೆ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ಕಮಿಟಿ ಹಿರಿಯರಿಗೆ ನಮ್ಮೊಂದು ವಿನಂತಿ ಮಾತು.
ಹೌದ್. ಏನದವ ನಿಮ್ಮದ?
ಏನು ವಿನಂತಿ ಮಾತೈತಿಪ್ಪ ಅಂತಂದ್ರ ಆ ಇಲ್ಲಿ ತನಕ ಇಲ್ಲಿ ತನಕ ಹಾಡ್ಕೊಂತ ಬಂದಿನಿ, ಹದಿನೈದು ವರ್ಷ ಆಯ್ತು.
ಏನು? ಹೌದ್.
ಇಲ್ಲಿ ತನಕನು ನಾಲ್ಕೈದು ವರ್ಷ ಆಯ್ತು ನಾ ಬುಕ್ಕಿನ ಸನಿ ಅಂತೂ ಹೋಗಿಲ್ಲ ಯಾಕಪ್ಪ ಅಂತಂದ್ರ ಆ ಹಿರಿಯರು ಬಂದು ಹೇಳಿದ್ರು, ಏನ್ ಹೇಳಿದ್ರು?
ಹೋಗಿಲ್ಲ. ಹಾ. ಏನ್ ಹೇಳ್ಯಾರವ?
ಆ ಏನಪ್ಪಾ ಅಂತಂದ್ರ ಪುರಾಣ ಪುಂಡ್ರಗೋಷ್ಠಿ.
ಏನು? ಶರಣರ ಶರಣರಿಗೋಷ್ಠಿ.
ಆ ಕಂಡಕ್ಟ್ ಹೇಳ್ರು ಅಂತ ಬಬಲಾದಿ ಸದಾಶಿವ ಮುತ್ಯಾರ ಹೇಳ.
ಮಿಂಡ್ರಿ ಮಕ್ಕಳೇ ನಾವ್ ಹೇಳಿಲ್ಲೋ ಬಬಲಾದಿ ಸದಾಶಿವ ಅಂತ ಹೇಳ್ಯಾನ.
ಇಷ್ಟೇ ಮಾತಲ್ಲ ತಮ್ಮ.
ಮತ್ತೇನ್ರಿ?
ಯಾಕಪ್ಪ ಅಂತಂದ್ರ ಮೊದಲ ಬುಕ್ಕಿನ ಪ್ರಕಾರವಾಗಿ ನಾವು ಬಂದಿದ್ದೇವೆ.
ಹೌದ್.
ಕರೆ ದಂಡಿಗೆ ಬಂದು ಮೊನ್ನೆ ನಿಮಗೆ ಎಲ್ಲಾರಿಗೆ ಗೊತ್ತಿದ್ದಿರ್ಬೇಕು.
ಏನವ ಅದು?
ಏನಾಯ್ತಪ್ಪ ಅಂತಂದ್ರ ಮಾಳಿಂಗರಾಯ ಅಮೋಘಸಿದ್ಧನ ಮಠ ಮನಿ ಮ್ಯಾಳಿನೊಳಗ ಕೇಸ್ ಆಯ್ತು.
ಏ ಆಗೋಲ್ ರಗಡ ಆಗ್ಯಾವ.
ಹಲವಾರು ಮಂದಿ ಹಲವಾರು ತರ ಬುಕ್ಗಳು ಬರ್ದಾರ.
ಹೌದ್.
ಆ ಬುಕ್ಕಿನ ವಿಷಯಕ್ಕಂತೂ ನಾವು ಹೋಗಿಲ್ಲ.
ಏ ಹೋಗುದು ಇಲ್ಲ.
ನೀವು ಮಾತಾಡಂದ್ರಿಪ್ಪ ಅಂತಂದ್ರ ಪ್ರಶ್ನೆಗಳು ನಾವು ಹೆಂಗ್ ಕೇಳ್ತೇವಪ್ಪ ಅಂತಂದ್ರ ಈಗ ಹೋಗಿ ನೋಡಿದ್ರು ಕಣ್ಣಿಗೆ ಕಾಣಿಸ್ತಿರ್ಬೇಕು.
ಮಾತಾಡ್ತೇವೆ. ಹೆಂಗ್ ಕೇಳ್ತೀರಿ ನೀವು? ಹಾ ಅಂತ ಜಾಗ ಇರ್ಬೇಕಲ್ಲಿ.
ಹೋಗಿ ನೋಡಿದ್ರು ಸಿಗಬೇಕು, ಎಲ್ಲಾರು ಅಲ್ಲಿಯವ್ರು ಹೇಳ್ಬೇಕು.
ಹೌದು.
ಅಂತ ಪ್ರಶ್ನೆಗಳ ನೀವು ಕೇಳ್ರಿ ಅಂದ್ರ ನಾವು ಕೇಳ್ತೇವಿ.
ಇಲ್ಲಂದ್ರ
ಮತ್ತು ಬುಕ್ನಾಗೆ ಕೇಳ್ಕೊತ ಹೋರಪ್ಪ ಅಂತಂದ್ರ ಬುಕ್ಕದವ್ರಂತೂ ನಾವಲ್ಲ. ದಯವಿಟ್ಟು ಇದೊಂದು ವಿನಂತಿ ಮಾತದ ನಮ್ಮ
ಕಮಿಟಿಯವರು ಬಂದ್ರ ನೋಡಿ. ಯಾಕ್ರಿ ಸರ?
ಹಲೋ, ಇಲ್ಲಿ ಎರಡು ಮ್ಯಾಳಿಗೆ ಒಂದು ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತಾ, ಯಾಕಪ್ಪ ಅಂತ ಕೇಳಿದ್ರ ಅವರು ದೈವ ದೇವರಂದ್ರು, ಇವರು ದೈವಿಕ ದೇವರಂದ್ರು. ಯಾಕಪ್ಪ ಅಂದ್ರೆ ಎರಡು ಮ್ಯಾಳಿಗೆ ದೈವ ದೇವರಂದ್ರೆ ಕರೆ ದೇವ್ರ ಮಾತು ಕೇಳಕ್ ನೀವು ಸಹಜಿಲ್ಲ. ಇಲ್ಲ, ದೇವ್ರ ಅನ್ನೋದು ಬಾಯಿಲೇ ಸಹಜಕ್ಕೆ ಐತಿ ಕರೆ, ಬುಕ್ಕ ಬಿಟ್ಟರೆ ಬುಕ್ಕ ಬಿಟ್ರೆ ಕರೆ. ಯಾಕಪ್ಪ ಅಂತ ಕೇಳಿದ್ರ ಅತಿ ಚಿಕ್ಕ ವಯಸ್ಸದಾಗ ಹಾಡ್ದಕ್ಕೆ ಅಂದ್ರ ನಮ್ಮ ತಂಗಿ ಅತಿ ಚಿಕ್ಕ ವಯಸ್ಸದಾಗ ಹೆಣ್ಣ ಮಗಳು ಎಟ್ಟಿದ್ರು ಇನ್ನ ಎಟ್ಟಿದ್ರ ಅವಾಗ ಹಾಡಿದಳ. ಅಭಿಷೇಕ ಅವನು ಚಿಕ್ಕ ವಯಸ್ಸಿನಾಗ ಹಾಡಿದವ. ಇನ್ನ ಬುಕ್ಕ ಒಲ್ಲೆ ಅಂದ್ರ ತಂಗಿ ಹಾಲ ಮತದಾಗ ಸಿದ್ಧಾಟಿಗೊಳಗ್ ಕೇಳೋದು. ಹಾಲ ಮತದ ಸಿದ್ಧಾಟಿಗಳಿಗೆ ಎರಡು ಪ್ರಶ್ನೆ ಕೇಳು. ಯಾಕಂದ್ರೆ ನೀ ಹಿಂಗ ತಿಂಡು ತೆಗದಿನ ಅವ ಅಣ್ಣ ಬಂದು ತಿಂಡು ತೆಗಿಬಾರ್ದ. ಇಲ್ಲ, ಅವರು ಈಗ ಟೇಜಿಗೆ ಬಂದು ಕೇಳ್ಕೊಂಡ್ಬಿಡ್ರಿ. ಆದ್ರ ಇಲ್ಲ, ಸಿದ್ಧಾಟಿಗಳೊಳಗ ದೈವದವ್ರು ಹೇಳಿದ್ರು, ಮತ್ ನೀವು ಬಂದ ಮೇಲಾಗೆ ಏ ಅವ್ರಿಗೆ ಹಂಗ ಹೇಳಿದ್ರಿ ನಮಗ್ ಹಿಂಗ ಹೇಳಿದ್ರಿ ಅಂತ ಕೇಳ್ಬಾರ್ರಿ. ಇನ್ ಇವ್ರ ಏನ್ ಪ್ರಶ್ನೆ ಕೇಳ್ತಾರಲ್ಲ, ಇನ್ನೊಂದು ತಂಗಿ ಒಬ್ಬಕಿನೇ ಅದಾಳ, ಹಾಡಕಿನ ಒಬ್ಬಕಿನೇ ಅದಾಳ, ಮಾತಾಡಕಿನ ಒಬ್ಬಕಿನೇ ಅದಾಳ. ಆಚೆ ಕಡೆ ಸುರೇಶ್ ಸರ್ ಬಂದಾರ.
ಹ್ಮ್
ಅದಕ್ಕ ತಂಗಿ ನೀವು ಒಂದು ಎರಡು ಪ್ರಶ್ನೆ ಕೇಳೋರಿ.
ಏ ಕೇಳೋಣಲ್ರಿ ಸಿದ್ಧಾಟಿಗೆ ಅಂದ್ರೆ ನಮ್ಮ ಮೈ ಗುಗ್ಗು ಬಿಡ್ತದಪ್ಪ
ಅದಕ್ಕ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳ ಇಲ್ಲ.
ಬಲ್ಲವರಿದ್ದು
ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೇಳುತ್ತಾ ಹೇಳುತ್ತಾ
ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ವಿನಂತಿ ಮಾತು ಹಲವಾರು ಮಂದಿ ಹಲವಾರು ತರ ಬರ್ದಾರ, ಅದ್ರ ಕಡೆನು ಹೋಗುದಿಲ್ಲ.
ತಿಳ್ಕೊಂಡ್ರ ಅವ್ರು.
ಆ ಸಿದ್ಧಾಂತಿಗೆ ಮಾತುಗಳು ಈಗ ಸದ್ಯ ಕಣ್ಣಿಗೆ ಕಾಣಿಸ್ತಿರ್ಬೇಕು, ಮಠ ಮನಿ ಒಳಗೆ ಹೋಗಿ ಕೇಳಿದ್ರು ಸಿಗಬೇಕು ಅಂತ ಮಾತುಗಳ ಕೇಳೋದದ.
ಅಂತ ಮಾತ. ಹೌದು.
ಇರ್ಲಿ ನಮ್ಮ ಅಣ್ಣಾಜಿ ಅವರು ಆದ ಸನ್ನಿನೊಳಗ ಒಂದ್ ಎರಡು ಪ್ರಶ್ನೆಗಳು ಕೇಳ್ಯಾರ.
ಎಲ್ಲಿ ಏನ್ ಕೇಳಿದ್ರು?
ಆ ಏನು ಪ್ರಶ್ನೆಗಳು ಕೇಳ್ಯಾರಪ್ಪ ಅಂತಂದ್ರ ಅವರು ಆ ಒಬ್ಬಾಕಿ ದೇವಿ ಒಬ್ಬಾಕಿ ದೇವಿ ತನ್ನ ಗಂಡಗ
ಹೌದು. ಹಾ ಏನ್ ಮಾಡ್ಯಾಳತ್ತ?
ಒಂದು ಎಲಿ ಒಳಗ ಹಾಕಿ ಊಟಕ್ಕೆ ಕೊತ್ತಾಳ. ಆ ದೇವಿ ಹೆಸರೇನು, ಯಾವ ಎಲಿ ಒಳಗ ಹಾಕಿ ಕೊಟ್ಟಾಳ ಅಂತ ಕೇಳ್ಯಾರ.
ನಮ್ಗ್ ಗೊತ್ತಿಲ್ಲಪ್ಪ.
ಇದು ಬುಕ್ಕಿನ ಪ್ರಕಾರ ಐತಿ, ನಾವಂತೂ ತೆಗೆದು ನೋಡಿಲ್ಲ.
ಹ್ಮ್.
ಅದಕ್ಕೆ ಇರ್ಲಿ, ಇನ್ನೊಂದು ಪ್ರಶ್ನೆ ಕೇಳ್ಯಾರ ಅವರು.
ಏನ್ ಕೇಳ್ಯಾರವ?
ಬದಮುಗೊಂಡದ್ ಕೇಳ್ಯಾರ. ಏನ್ ಕೇಳ್ಯಾರ?
ಏನ್ ಕೇಳಿದ್ರು?
ಆ ಮೊಟ್ಟ ಮೊದಲಿಗೆ ಕೈಲಾಸದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಕುರಿಗಳ ಕೈದಾರ.
ಹಾ ಹಾ. ಹೌದ್.
ದಂಡಿಗೆ ಬಂದು ಪಾರ್ವತದೇವಿ ಕುರಿಗಳ ಕೈದಾಳ.
ಹೌದ್.
ಪಾರ್ವತದೇವಿ ಕುರಿ ಕೈದ ಬ್ಯಾಸರಾದ ಕಾಲಕ್ಕ ಭೂಲೋಕದೊಳಗ ಬಂದು ಏನ್ ಮಾಡ್ಯಾರ?
ಹೌದ್.
ಮಾಡ್ಯಾಳಪ್ಪ ಅಂತಂದ್ರ ಆ ಹುತ್ತಿನೊಳಗ ಮ್- ಕುರಿಗಳನ್ನ ಮುಚ್ಚಿಟ್ಟು ಮ್ಯಾಗ ತನ್ನ ಮೂಗುತಿಯನ್ನೇ ಕೀಲಿಯನ್ನ ಮಾಡಿ ಅಲ್ಲಿ ಹಾಕ್ಯಾಳ.
ಏನು? ಹಾ. ಹಾಕ್ಯಾನ. ಹೌದು.
ಮುಂದ ಪದಮಗೊಂಡು ಏನ್ ಮಾಡ್ಯಾನಪ್ಪ ಅಂತಂದ್ರ ಹುತ್ತಿನೊಳಗಿನ ಕುರಿಗಳನ್ನ ಎಬಸಿ ಗಂಧಲಗಿರಿ ಪರ್ವತ ಕಡೆ ಕಾಯ್ಕೋತ ಬಂದಾನ, ಬಾಗಿ ಬಂಕಾಪುರ ಸೀಮೆ ಒಳಗ ಕಾಯ್ಕೋತ ಬಂದಾನ.
ಹೌದು. ಹೌದು.
ಇಲ್ಲಿ ಏನ್ ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ ಅವರು ಆ ಮೊದಲಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಪಾರ್ವತ ದೇವಿ ಕಾಯ್ದಾರ.
ಏನ್ ಕೇಳ್ರಿ? ಹೌದು.
ಮುಂದೆ ಬಂದು ಪದಮಗೊಂಡ ಕಾಯ್ದಾನ.
ಹೌದು.
ಹುತ್ತಿನೊಳಗೆ ಇದ್ದಾಗ ಅಲ್ಲಿ ಕುರಿಗಳು ಯಾರ ಕಾಯ್ದ್ರು ಅಂತ ಕೇಳ್ಯಾರ ಅವ್ರು.
ಉತ್ತನಾಗ್ರಿ.
ಆ ಯಾಕಪ್ಪ ಅಂತಂದ್ರೆ ಇದು ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಪ್ರಕಾರ, ನಮ್ಮ ಹಿರಿಯರ ಹೇಳ್ದ ಪ್ರಕಾರ.
ಏನಿವ ಮಾತ?
ಈ ಪ್ರಶ್ನೆಗೆ ಉತ್ತರ ಏನೈತಿಪ್ಪ ಅಂತಂದ್ರ ಇದೇನು ಬುಕ್ಕಿನೊಳಗ ಬರೋದಿಲ್ಲ.
ಏನದ ಮಾತ? ಏನು?
ಅದು ಇತ್ತಪ್ಪ ಅಂತಂದ್ರೆ ಹೇಳ್ತಾರ ಅವ್ರು.
ಹೌದು.
ಖರೆ ನಮಗ ಸಿದ್ಧಾಂತಿಗೆ ಪ್ರಕಾರ ಹಿರಿಯರ ಹೇಳಿಕೆ ಪ್ರಕಾರ ಏನೈತಿಪ್ಪ ಅಂತಂದ್ರ ಪಾರ್ವತದೇವಿ ಹುತ್ತಿನೊಳಗ ಹಾಕುವಂತ ಸಂದರ್ಭದಾಗ ಅಲ್ಲಿ ತನ್ನ ಸ್ವಂತ ಶಕ್ತಿಯಿಂದ ಭದ್ರ ಅಂತಕ್ಕಂತ ಒಂದು ವ್ಯಕ್ತಿಗೆ ತಯಾರು ಮಾಡ್ಯಾರ.
ಏನವ? ಏನು? ಹೌದ
ಭದ್ರ ಅಂತಕ್ಕಂತ ಒಂದು ವ್ಯಕ್ತಿಗೆ ತಯಾರು ಮಾಡಿ ಅಲ್ಲೇ ತಳಪಾಯದೊಳಗ ಕುರಿ ಕಾಯ್ಲಾಕ ಬಿಟ್ಟಾಳ.
ಹಾ. ಹೌದ್.
ಆ ಮುಂದ ಪದಮಗೊಂಡು ಕುರಿಗಳನ್ನ ಮ್ಯಾಗ ಎಬಸ್ಕೊಂಡು ಬಂದಾನ. ಅಲ್ಲಿ ಶಿಂಬಿಗೋಡಿನ ಟಗರ ಮ್ಯಾಗ ಬಂದದ. ಆ ಶಿಂಬಿಗೋಡಿನ ಟಗರ ಮ್ಯಾಗ ಬಂದದ, ಬಂಗಾರ ಕೋಡಿನ ಟಗರ ತಳದಾಗ ಉಳದ.
ಹೌದ್. ಹೌದ್.
ಬಂಗಾರ ಕೋಡಿನ ಟಗರ ಕಾಯ್ಲಾಕ ಅಲ್ಲಿ ತಳದಾಗೆ ಭದ್ರ ಉಳ್ದಾನ, ಅವ ಮ್ಯಾಗ ಬಂದಿಲ್ಲ.
ಯಾರು?
ಭದ್ರ ಅಂತಕ್ಕಂತ ಅಲ್ಲಿ ಕುರಿ ಕಾಯ್ದಾನ ಅಂತಕ್ಕಂಥದ್ದು ಇಷ್ಟು ನಿಮ್ ಪ್ರಶ್ನೆ ಉತ್ತರ.
ಇದು ಸಿದ್ಧಾಡಿ ವಿಷಯ ಇದು.
ಇದು ಸಿದ್ಧಾಟಿಗೆ ವಿಷಯ.
ಹೌದ್.
ಮತ್ತ ಇದನ್ನ ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ ನೀವು ಹೇಳ್ಬೋದು.
ಹೇಳ್ಬೋದಲ್ಲ. ಹೌದ್.
ಅದಕ್ಕೆ ಇರ್ಲಿ ತಮ್ಮ.
ನೀವು ಕೇಳ್ಬೇಕತ್ರಿ ಅವ್ರಿಗೆ?
ಇನ್ನು ನಾವೊಂದು ಎರಡು ಸಿದ್ಧಾಂತಿಗೆ ರೂಪದೊಳಗ ಪ್ರಶ್ನೆ ಕೇಳುವುದ.
ಏನ್ ಕೇಳ್ತೇವ?
ಏನ್ ಕೇಳೋದೈತಿಪ್ಪ ಅಂತಂದ್ರ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಮುತ್ಯ ಕೈಲಾಸದಿಂದ ಭೂಲೋಕಿಗೆ ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಬಗ್ಗೆ ಮಳಿ ಕೀಲ, ಬೆಳಿ ಕೀಲ, ಸರ್ವ ಸಾಹಿತ್ಯಗಳ ತಗೊಂಡ ಮುನ್ನ ನಂದಿ ಮಾಡ್ಕೊಂಡ ಹಿಂದ ತಂದಿ ಮಾಡ್ಕೊಂಡ ಜೊತೆಯಲ್ಲಿ ಬುದ್ಧ ಸಿದ್ಧನ್ ಕರ್ಕೊಂಡು ಮುಮ್ಮೆಟ್ಟ ಗುಡ್ಡಕ್ಕೆ ಅಮೋಘ ಸಿದ್ಧ ಮುತ್ಯ ಬಂದ್ ಇಳ್ಕೊಂಡ.
ಏನು? ಏನ್ ಮಾಡ್ಯಾರ ಅವರು? ಸರ್ವ ಸಾಹಿತ್ಯ, ಎಲ್ಲಿ ಬಂದು ಹೌದು.
ಅಮೋಘ ಸಿದ್ಧ ಮುತ್ಯ ಭೂಲೋಕಿ ಬಂದ್ ಇಳ್ಕೊಂಡ ಕೂಡಲೇ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಏನು? ಅವ್ರು ಯಾರು?
ಪುಣ್ಯದ ಮಕ್ಕಳು ಮಾಯದ ಮಗ ಮಾಧುಲಿಂಗ, ತೆರವಾಡ ಮಂಗರಾಯ, ಕರಿಮಲಕಾರ ಸಿದ್ಧ.
ಹಾ, ಹಾ.
ವರವಿನ ಮಕ್ಕಳು ಅವತಾರ ಒದಗಿಸಿದ ದೇವೇಂದ್ರ ಬಿಳಾಣಿಸಿದ್ದ ಆಚಾರಗಳು ಸೋಮಣ ಮುತ್ಯ, ಕಡಿಹುಟ್ಟ ಕನಮುತ್ಯ.
ಹೌದು.
ಒಬ್ಬಾಕಿ ಹೆಣ್ಣು ಮಗಳು ರೇವಕಾದೇವಿ.
ಹೌದೌದಲ್ಲ.
ಇಲ್ಲಿ ಏನು ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ ಅಮೋಘ ಸಿದ್ಧ ಮುತ್ಯನ ನಾಲ್ಕು ಮಂದಿ ಧರ್ಮರ ಮಕ್ಕಳು ಎಲ್ಲಿ ಇರ್ತಿದ್ರು?
ಏನ್ರಿ ಮಾತ? ಎಲ್ಲಿ?
ಹೊನ್ನ ಬೇವರಿಗೆ ಗ್ರಾಮಕ್ಕೆ ಇರ್ತಿದ್ರು.
ಹೌದು.
ಆ ಹೊನ್ನ ಬೇವರಿಗೆ ಗ್ರಾಮದ ಗೌಡಿಕೆ ಸಲುವಾಗಿ ಯಾರ್ಯಾರಿಗೆ ಜಗಳ ನಡೀತು?
ಯಾರಿಗವ?
ಔದುಗ ಸಿದ್ಧ ಮುತ್ಯ ಮತ್ತು ಬಿಳ್ಯಾಣಿ ಸಿದ್ಧ ಮುತ್ಯಾಗ ಜಗಳ ನಡೀತು.
ಹಾ ಹಾ.
ಆ ಜಗಳ ನಡೆದಿರ್ತಕ್ಕಂತ ಟೈಮದೊಳಗ ಆಚರಣೆಗಳು ಸೋಮಣ ಮುತ್ಯ ತಮ್ಮ ಒಂದು ಮಾತು ಹೇಳ್ತಾನ.
ಏನಾಗ್ಯದ? ಏನಂತ?
ಅಣ್ಣ, ಈ ಗೌಡಿಕೆ ಸಲುವಾಗಿ ನೀವಿಬ್ಬರು ಜಗಳಾಡೋದು ಬೇಡ ನಾವೊಂದು ಪಂತ ಹಾಕ್ತೀನಿ, ಅದರೊಳಗೆ ಯಾರು ಗೆದ್ದು ಬರ್ತೀರಿ ನೋಡು ಅವರಿಗೆ ಈ ಬೇವರಿಗೆ ಊರು ಗೌಡಿಕೆ ಅಂತೇಳಿ ಆಚರಣೆಗಳು ಸೋಮಣ ಮುತ್ಯ ಹೇಳ್ದ.
ಬಾಡ. ಅವರಿಗೆ ಹೌದಲ್ಲ.
ಆಯ್ತಂತ ತಿಳ್ಕೊಂಡು ಸೋಮಣ ಮುತ್ಯ ಹೇಳ್ತಾನ.
ಏನಂತ ಹೇಳಿದ?
ಆ ಸೂರ್ಯ ಹೊಂಡ್ಲಾಕ ಕಾರುಣ್ಯ ಹಬ್ಬ ಐತಿ.
ಹೌದು.
ಹೌದು.
ಯಾರು ಮೊದಲು ಏಳು ಊರಿನ ಕರಿ ಹರ್ಕೊಂಡು ಬರ್ತೀರಿ ನೋಡು, ಅವರಿಗೆ ಈ ಬೇವರಿಗೆ ಊರು ಗೌಡಿಕೆ ಅಂತೇಳಿ ಸೋಮಣ್ಣ ಮುತ್ಯ ಹೇಳ್ದ.
ಅವರಿಗೆ ಹೌದು.
ಆಯ್ತಂತ ತಿಳ್ಕೊಂಡ ಸೋಮಣ್ಣ ಮುತ್ಯ ಮತ್ತೆ ಯಾರಪ್ಪ ಅಂತಂದ್ರ ಆ ಬಿಳ್ಯಾಣಿ ಸಿದ್ಧ ಮುತ್ಯ ಮತ್ತೆ ಔದಕ್ ಸಿದ್ಧ ಮುತ್ಯ ಕಾರುಣಿ ಕರಿ ಹರಿಲಾಕ ಹೋದ್ರು ಏನೋ ಒಂದು ಅನಿವಾರ್ಯಕ್ಕಾಗಿ ಔದಕ್ ಸಿದ್ಧ ಮುತ್ಯ ಹಿಂದೆ ಉಳದ ಬಿಳ್ಯಾಣಿ ಸಿದ್ಧ ಮುತ್ಯ ಮುಂದೆ ಬಂದ ಕೂಡ್ಲೆ ಮನೆಗೆ ಬಂದ ಕೊಂತುಬಾಯಿಗೆ ಹೇಳ್ತಾನ.
ಹಾ, ಹಾ. ಯಾರು ಏನು ಹಾ, ಹಾ. ಏನಾಗ್ತದ ಅಲ್ಲಿ? ಏನಂತ ಹೇಳಿದ?
ಕೊಂತುಬಾಯಿ ಬೇವರಿಗೆ ಊರ ಗೌಡಿಕೆ ನನಗೆ ಆಗ್ಯದ, ಆರ್ತಿ ತಗೊಂಡು ಬಂದ ಕೂಡ್ಲೆ ಕೊಂತುಬಾಯಿ ಆರ್ತಿ ತಗೊಂಡು ಬರುವಂತ ಸಂದರ್ಭದಾಗ ಸ್ವಲ್ಪ ತಡ ಆಗ್ತದ ಏನಂತೇಳಿ ಮನಿಯೊಳಗೆ ವಿಚಾರ ಮಾಡ್ಕೊಂತ ನಿಂತಿದ್ರೆ ಹೆಂಗ?
ನನಗೆ ಆಗ್ಯದ. ಏನಂತ? ಏನಂತೇಳಿ ವಿಚಾರ ಮಾಡತ್ತಿಳು?
ಭಾವನ ಗೌಡಿಕೆ ಭಾವಗೆ ಇರ್ಬೇಕಾಗ್ಯದ, ಹಿರಿಯರ ಗೌಡಿಕೆ ಹಿರಿಯರಿಗೆ ಇರ್ಬೇಕಾಗ್ಯದ, ಇದು ನನ್ನ ಗಂಡಗ ಸಲ್ಲತಕ್ಕದಲ್ಲ ಅಂತೇಳಿ ವಿಚಾರ ಮಾಡ್ಕೊತ ನಿತ್ತಳು.
ಒಂದ್ ಈಟ
ಆರ್ತಿ ತರದ ತಡ ಆಯ್ತು. ಬಿಳ್ಯಾಣಿ ಸಿದ್ಮುತ್ಯ ಶಿಟ್ಟಿಗೇರಿ ನಿತ್ತ.
ಹಾ, ಹಾ.
ಅವಾಗ ಅದೇ ಗಡಿಬಿಡಿ ಒಳಗ ಆರ್ತಿ ತಂದ ಬೆಳಗ್ತಿದ್ದಳು. ಬಿಳ್ಯಾಣಿ ಸಿದ್ಧಮುತ್ಯ ಹೇಳ್ತಾನ.
ಏನಂತ ಹೇಳಿದಪ್ಪ?
ಯಾವಾಗ ನನಗ ಆರ್ತಿ ತರದ ನೀ ತಡ ಮಾಡಿದಿಪ್ಪ ಅಂತಂದ್ರ ನೀ ಆರ್ತಿ ಬೆಳಗುದು ಬ್ಯಾಡ, ನನ್ನ ಮನಿ ಒಳಗೆ ಇರುವುದು ಬ್ಯಾಡ ಅಂತ ತಿಳ್ಕೊಂಡ ಹೆಂಡತಿ ಕೊಂತು ಬಾಯಿಗೆ ಮನಿ ಬಿಟ್ಟು ಹೊರಗೆ ಕಳಿಸ್ತಾನ.
ಹೌದ್. ಏನ್ ಮಾಡ್ದ? ಹಾ.
ಕೊಂತು ಬಾಯಿ ಬಬಲಾದಿ ಗ್ರಾಮಕ್ಕೆ ಬಂದ ಕಾಂತಾರ ಕಂಟಿ ಒಳಗೆ ಬಂದು ನೆಲ್ಕೋತಾಳ.
ಹೌದ್.
ಇಲ್ಲಿ ಏನು ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ ಬಿಳಿಯಾಣಿ ಸಿದ್ಧ ಮುತ್ಯಾಗ ಕೊಂತು ಬಾಯಿನೂ ಆರತಿ ಬೆಳಗಿಲ್ಲ, ಅಕ್ಕ ಬೆಳಗಿಲ್ಲಪ್ಪ ಅಂತಂದ್ರ ನಾವು ಬೆಳಗುದಿಲ್ಲ ಅಂತ ತಿಳ್ಕೊಂಡ ಉಳಿದ ಧರ್ಮರ ಹೆಂಡತಿಯರು ಅಲ್ಲಿ ಬಿಳಿಯಾಣಿ ಸಿದ್ಧ ಮುತ್ಯಾಗ ಆರತಿ ಬೆಳಗಿಲ್ಲ.
ಏನ್ ಕೇಳ್ತಾರೆ? ಹೌದ್. ಅವರು ನಾ ಹೌದ್.
ಮತ್ತು ಬಿಳಿಯಾಣಿ ಸಿದ್ಧ ಮುತ್ಯಾಗ ಗೌಡಿಕೆ ಆಗ್ಬೇಕಾದ್ರ ಹಿರಿಯರ ಗೌಡಿಕೆ ಕಿರಿಯರ ಆಗ್ಬೇಕಾದ್ರ ಅಲ್ಲಿ ಬಿಳಿಯಾಣಿ ಸಿದ್ಧ ಮುತ್ಯಾಗ ಯಾರು ಬಂದ ಆರತಿ ಬೆಳಗಿದ್ರು, ಅವ್ರ ಹೆಸರೇನು, ಮತ್ತೆ ಇವರೇ ಆರತಿ ಬೆಳಗ್ಯಾರ ಅಂದ್ರಪ್ಪ ಅಂತಂದ್ರ ಅವರಿಗೆ ಬಿಳಿಯಾಣಿ ಸಿದ್ಧ ಮುತ್ಯಾಗ ಏನು ಸಂಬಂಧ ಅಂತಕ್ಕಂಥದ್ದು ಇದೊಂದು ಸಿದ್ಧಾಂತಿಗೆ ರೂಪದೊಳಗ ಪ್ರಶ್ನೆ ಅದು.
ಹಾ. ಹೌದ್. ಹಾ, ಹಾ. ಸಣ್ಣ ಪ್ರಶ್ನೆ. ಹೌದ್.
ಮತ್ತೆ ಇನ್ನೊಂದು ಪ್ರಶ್ನೆ ಏನು ಕೇಳೋದೈತಿಪ್ಪ ಅಂತಂದ್ರ ಅಮೋಘ ಸಿದ್ಧ ಮುತ್ಯಾಗ ನಾಲ್ಕು ಮಂದಿ ಮಕ್ಕಳು, ಅದ್ರೊಳಗ ಒಬ್ಬಾಕಿ ಹೆಣ್ಣು ಮಗಳು ರೆಬಕಾದೇವಿ ಅದಾಳ.
ಇನ್ನೊಂದೇನ್ರಿ? ಯಾರು? ಹೌದಲ್ಲ.
ನಾಲ್ಕು ಮಂದಿದಿಂದ ಇಪ್ಪತ್ತೊಂದು ಮಂದಿ ಮಕ್ಕಳು ಅದಾರ.
ಇಪ್ಪತ್ತೊಂದ.
ಅದರೊಳಗೂ ಗುಬ್ಬ್ಯಾವ ಅಂತಕ್ಕಂತ ಹೆಣ್ಣು ಮಗಳದಾಳ.
ಹೌದ್.
ಅಂದ್ ಇಪ್ಪತ್ತೊಂದು ಮಂದಿದಿಂದ ನೂರ ಒಂದು ಮಂದಿ ಶ- ಧರ್ಮರದಾರ.
ಹೌದ್.
ನೂರ ಒಂದು ಮಂದಿದಿಂದ ಸಾವಿರದ ಏಳ್ನೂರು ಸಿದ್ಧರದಾರ.
ಹೌದ್.
ಮುಂದೆ ಸತಿಕೋಟಿ ಸಿದ್ಧರದಾರ.
ಹೌದ್.
ಹಿಂಗ್ ನಾಲ್ಕು ಮಂದಿ ಒಳಗು ಹೆಣ್ಣು ಮಗಳದಾಳ, ಇಪ್ಪತ್ತೊಂದು ಮಂದಿ ಒಳಗು ಹೆಣ್ಣು ಮಗಳದಾಳ.
ಹಾ.
ನೂರ ಒಂದು ಮಂದಿ ಮಕ್ಕಳೊಳಗೆ ಹೆಣ್ಣು ಮಕ್ಕಳು ಅದಾರು ಅಥವಾ ಇಲ್ಲೋ?
ಅದಾರಂದ್ರ
ಅದಾರಂದ್ರ ಅವ್ರ ಹೆಸರೇನು, ಎಲ್ಲಿ ಕೊಟ್ರು, ಆ ಯಾರಿಗೆ ಕೊಟ್ರು ಅಂತಕ್ಕಂಥದ್ದು, ಮತ್ತೆ ಇಲ್ಲಪ್ಪ ಅಂತಂದ್ರೆ ಯಾಕಿಲ್ಲ, ಅವ್ರಿಗೆ ಏನು ಶ್ರಾಪ ಆಗಿತ್ತು ಅಂತಕ್ಕಂಥದ್ದು ಇದೊಂದು ಸಿದ್ಧಾಟಿಗೆ ರೂಪದೊಳಗೆ ಪ್ರಶ್ನೆ ಅದು.
ಎಲ್ಲಿ ತಗೊಂಡ್ರು, ಹ್ಮ್. ಹೌದ್.
ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡ ಬಹಳ ಮಾತಾಡಿ ಬಹಳ ಹೇಳಿ ದೈವ ಕೊಜ್ಜಾಗೋದು ಬೇಡ.
ಹೌದ್. ಹೌದ್.
ಮತ್ತು ಮುಂದಿನ ಸಂದಿಗೆ ಮಾತಾಡ್ಕೊತ ಹೋಗೋನು.
ಹೌದ್.
ಈಗ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರ ತಮ್ಮನ ಬಳಗಕ್ಕೆ ಪಾಳೆ ಕೊಡು.
ಮುಂದ.